ಸರ್ಸು, ಏ ಸರ್ಸು, ನನ್ನ ಸ್ನೇಹಿತರಿಗೆಲ್ಲ ಪಾರ್ಟಿ ಕರೆದಿದ್ದೀನಿ. ನೀ 4 ಕಪ್ ಟೀ ಮಾಡು.
ನಾನ್ ಮಾಡ್ಬೇಕಾ?
ಹಾ,
ಏನಾಗಿದೆ ನಿಮ್ಮ ಅಮ್ಮನಿಗೆ ಧಾಡಿ? ಅವ್ರು ಹೇಳ್ರಿ, ಅವ್ರು ಮಾಡ್ತಾರೆ. ನನ್ನ ಕಡೆ ಏನು ಮಾಡಕ್ ಆಗೋದಿಲ್ಲ.
ಅವ್ರಿಗೆ ಆರಾಮಿಲ್ಲ, ಜ್ವರ ಬಂದಿದೆ.
ಜ್ವರ ಬಂದ್ರೆ ತಿನ್ನಕ್ ಗೊತ್ತಾಗುತ್ತೆ, ಮಾಡಿ ಹಾಕಕ್ ಗೊತ್ತಾಗೋದಿಲ್ಲ ಏನು? ಕರೀರಿ, ಹೇಳ್ರಿ ನಿಮ್ಮ ಅಮ್ಮನಿಗೆ.
ಅಮ್ಮ ಅಮ್ಮ ಅಮ್ಮ, ನೋಡಮ್ಮ, ನನ್ನ ಸ್ನೇಹಿತರಿಗೆಲ್ಲ ಪಾರ್ಟಿ ಕೊಡ್ತಾ ಇದ್ದೀನಿ. ಒಂದ್ 4 ಕಪ್ ಟೀ ಮಾಡಮ್ಮ.
ಅಲ್ಲಪ್ಪ, ಇವತ್ತು ಯಾಕೋ ಜ್ವರ ಬಂದಾಗ ಆಗಿದೆ, ಮೈ ಕೈ ನೂಸ್ತಾ ಇದೆ, ಎಲ್ಲಾದ್ರೂ ಮೂಲೆಯಲ್ಲಿ ಬಿದ್ಕೋಬೇಕು ಅಂತ ಅನಿಸ್ತಾ ಇದೆ. ಇವತ್ತೊಂದು ದಿವ್ಸ ಬಿಟ್ಟು ನಾಳೆ ಕರ್ಕೊಂಡು ಬಂದ್ರೆ ಆಗೋದಿಲ್ವೇನಪ್ಪ?
ಅಯ್ಯಯ್ಯಯ್ಯಯ್ಯ, ಇವತ್ತೇ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ಇವತ್ ಬಿಟ್ಟು ನಾಳೆ ಬನ್ನಿ ಅಂದ್ರೆ ಅವ್ರು ಏನ್ ತಿಳ್ಕೊಳ್ಳೋದಿಲ್ಲ. ಅಯ್ಯ, ನೀವು ಹೋಗ್ರಿ, ಕರ್ಕೊಂಡ್ ಬರ್ರಿ, ಅವರೆಲ್ಲ ಮಾಡ್ತಾರೆ, ಅವ್ರಿಗೆ ಏನಾಗಿಲ್ಲ.
ಆಯ್ತು,
ಹೋಗ್ರಿ ಹೋಗ್ರಿ, ಇವತ್ತೊಂದ್ ದಿವ್ಸ ಮಾಡಿದ್ರೆ ಏನ್ ಸತ್ತು ಸುಡುಗಾಡ್ತಾ ಇರಂಗಿಲ್ಲ, ಹೋಗ್ರಿ ಬೇಗ ಬೇಗ ಹೋಗ್ರಿ. ಎಷ್ಟೊತ್ತು ಮಾಡ್ತೀರಿ?
ಎಲ್ರು ಬಂದ್ರು, ಬರ್ರಿ ಬರ್ರಿ. ಹಾ, ಆರಾಮ್ ನೋಡಮ್ಮ.
ನಮಸ್ಕಾರ ರೀ ಅಣ್ಣ, ಆರಾಮದಿರ?
ಹಾ,
ಬರ್ರಿ ಬರ್ರಿ. ಅವ್ರು ಯಾರು? ಸ್ವಲ್ಪ ಸರಿ ಇದೀನಿ. ಯಾರದು?
ಮಿಸಸ್.
ಮಿಸಸನ? ಬರ್ರಿ, ಆರಾಮದಿರ?
ಏಯ್ ನಮಸ್ಕಾರ.
ಹಾ, ನಮಸ್ಕಾರ ನಮಸ್ಕಾರ.
ಯಾಕ್ರಿ ಹಿಂಗ್ಯಾಕ್ ಮಾಡ್ತಿದ್ರಿ?
ಅವ ಬ
ಬಂದ್ ಮರ ಇಲ್ಲಿ.
ಏ, ನಿನ್ ಸಲುವಾಗಿ ಕಾಯಕತ್ತಿದ್ದು ದೋಸ್ತ. ಅಲ್ಲಿ ನಿಂದ್ರಸನ್ನಿ ಹೇಳ ನನಗೆ, ಎಲ್ಲಿ ಹೋಗ್ಬಿಟ್ಟಿದ್ದೀನಿ ನೀನು?
Who are you?
ಏ, ನಾನು
ಯಾವಡ್ರ?
ನೇನ್ರಾ ವಿಜಯ ರಾಜೇಂದ್ರ ಬಹದ್ದೂರ್
ಒನ್ ವೇ
ಮೈ ಹೂನ.
ಗಾಬ್ರಿ ಆಗ್ಬೇಡ, ಸರಿಲೇ.
ಅಲ್ಲ, ಒಂದೇ ಚಟಕ್ಕೆ ಬಿಡ್ತಿದ್ದೀನಿ.
ಹಾಯ್ ಚಿನ್ನ, ನೀ ಏನೋ ಬಸರಾಗಿ ಅಂತ
ಏ, ನಮ್ಮ ಹುಡುಗಿ ಯಾಕಪ್ಪ?
ಯಾರು ನೀವಾಗಿರೇನು?
ಪಾಪ ಅವ್ರದೇನೋ ಮದ್ವೆನೇ ಆಗಿಲ್ಲ, ಏನ್ರಿ ನೀವು?
ಏ, ಹಾಕಳ ನನ್ನ ಜೊತೆ ಹಾಕಳ ಮುಂದೆ.
ಅವ್ರು ಏನ್ ಹೇಳ್ಯಾರ? ಇನ್ನೂ ಮದುವೆನ ಆಗಿಲ್ಲ, ಮಕ್ಳು ಹೆಂಗ ಆಕಾವು? ಅಂದ್ರ ಮಕ್ಳು ಆಗ್ಬೇಕಂದ್ರ ಮದ್ವೆ ಆಗ್ಬೇಕಂತ ಏನಾರ ನಿಯಮ ಐತನ?
ಹೌದು, ಮತ್ತೆ ಇಲ್ಲ.
ಬರ್ರಿ ಗಜ್ಮ ಮುತ್ತ ಕಡೆ ಬರ್ರಿ.
ಗೆಜ್ಬ ಮುತ್ಯ.
ಏ ಎರಡೆರಡು ವರ್ಷ ಲವ್ ಮಾಡಿ ಡೈರಿ ಮಿಲ್ಕ್ ಕೊಟ್ಟು ಚಾಕ್ಲೇಟ್ ಕೊಟ್ಟು 2 ವರ್ಷ ಟೈಮ್. ನೀವು ಸುಮ್ಮನೆ ನೀವು. ಏ ಒಂದ್ ನಮ್ದು ಹಾಗೆ ಒಂದ ಹೊಡ್ತಕ್ಕ.
ಏ, ನಮ್ಮ ಕಡೆ ಮಾತ್ರ ಹಿಂಗಪ್ಪ, ಪದ್ಧತಿ ಪ್ರಕಾರ ಮದುವೆ ಆಗ್ಬೇಕು, ಆಮೇಲೆ ಮಕ್ಕಳು ಎಲ್ಲ.
ಇವ ವಾರಕ್ಕೊಮ್ಮೆ ಅಲ್ಲೇ ಹೋಗ್ಬಿಡ್ತಾನ್ರಿ.
ಹೌದೇನು?
ಹ್ಞೂನ್ರಿ, ಆಶೀರ್ವಾದ ತಗೊಳಕ.
ಅದು ತಯಾರು ಮಾಡಿರಲ್ಲಪ್ಪ.
ಹಾ, ತಯಾರು ಮಾಡ್ರಿ, ಇಲ್ಲ ಕೊಡ್ರಿ.
ಅಲ್ಲ ಮಾಮ, ಪಾಪ ಗೌರಿ ಹೆಂಗಿದ್ಲು ನಮ್ಮ ಅಕ್ಕ, ಗಣಪತಿ ಮಾಡ್ಬಿಟ್ಟಿಲ್ಲ ಮಾಮ. ಅಕ್ಕ, ನಿಂಗೆ ಏನೋ ತಿನ್ಬೇಕನ್ಸಿದ್ರು ನಂಗೆ ಹೇಳು, ನಾ ಎಲ್ಲ ಮಾಡ್ಕೊಬರ್ತೀನಿ.
ಹಾ, ಇನ್ನೊಂದ್ಸರಿ ನೀನು ಊರಿಂದ ಬರ್ಬೇಕಾದ್ರೆ ನನ್ಗೆ ಏನೇನ್ ತಿನ್ಬೇಕನ್ಸುತ್ತೆ ಎಲ್ಲ ಫೋನ್ ಮಾಡಿ ಹೇಳ್ತೀನಿ, ಮಾಡ್ಕೊಂಡು ಬಂದ್ಬಿಡು.
ಎಲ್ಲ ಹೇಳ್ತೀಯಾ?
ಹಾ,
ಕರೆನ್ಸಿ ಇಲ್ಲ, ಮೆಸೇಜ್ ಮಾಡಿ ನಡೀತೀವಿ.
ಅದಕ್ಕೂ ಕರೆನ್ಸಿ ಬೇಡ.
ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಬೇಕಲೇ, ನಾ ಹಂಗ ಬದುಕಿನಿ.
ಹಂಗೆ ಹೋಗ್ತಾವ.
ಆದ್ರೆ ಈಗ ನಿಮಗೆ ಏನೇನ್ ಬೇಕು?
ಏ, ನನಗೆ ಇದು ಬೇಕ್ರಿ.
ಹಾ, ಅಯ್ಯಯ್ಯೋ,
ಕ್ಯಾಬೆ ರಾಸ್ಕಲ್, ಚಾ ಕೊಡ್ರಿ ಸಾಕು ಸಾಕು.
ಬರೀ ಚಾ ನಾಷ್ಟ ಅದೇನ್ ಬೇಡ.
ಬಡವ ಏಟು ಬದುಕ್ತಾನ, ಮೊದಲ ತಗಡಿನ ಮನಿ ಮನುಷ್ಯನ.
ಮೈಕ್ ಹತ್ರ ಬರ್ರಿ, ಮೈಕ್ ಹತ್ರ.
ನೀವು ಬಡವ್ರು ಇರ್ಬೋದು, ನಾವೇನ್ ಬಡವ್ರು ಇಲ್ಲಲ್ಲ.
ನಿಂದ ಹೇಳ.
ನೀವ್ ಏನ್ ತಿಂತೀರಿ, ಏನ್ ಕುಡಿತೀರಿ ಇವತ್ತೆಲ್ಲ?
ನನಗದ.
ಹಾ, ರೆಡಿ.
ಗೊತ್ತಾತ ಲಾಸ್ಟ್ ಚಾನ ಬರ್ತೈತಲ್ಲ, ಗೊತ್ತಾತ.
ಹಾ,
ಹಾಡು ಮುಗೀತಾ? ನಂದು ಈಗ ಡ್ಯಾನ್ಸ್ ಚಾಲು ಆಗಿದೆ. ಬರ್ತಾಳೆ ರತ್ನ, ತೋರಿಸ್ತಾಳೆ ಸೊಂಟನ, ಆ ಅಂಬಕ ಆ ಜಂಬಕ.
ಏ ತಂಬಾಕ.
ಓ ನೋಡ್ರಲ್ಲಿ ಅಕ್ಕ ತಮ್ಮ ಹೆಂಗ್ ಕುಂತಾರ. ಎದ್ರಿಲ್ಲ ಎದ್ರಿಲ್ಲ ಐದು ಗಡಪನ ಹೇಳ್ತಾನ, ಇವ್ರು ಹೇಳೋದು ಎಟ್ಟತ್ತ.
ಇರ್ಲಿ ಇರ್ಲಿ, ಪಾಪ ಡ್ಯಾನ್ಸ್ ಮಾಡಿ ತುಂಬಾ ಅನ್ಕೊಂಡಿದ್ದೀರಿ. ಕುತ್ಕೊಳ್ರಿ ಕುತ್ಕೊಳ್ರಿ.
ಅದು ಇದು
ಹಾ, ಎಲ್ಲ ವ್ಯವಸ್ಥೆ ಐತೆ, ಕುತ್ಕೊಳ್ರಿ.
ಏನ್?
ಅದು ಸ್ನ್ಯಾಕ್ಸ್.
ಏನು ಅದು ಇದು ಅಂದ್ರೆ ಎದಕ್ಕದು?
ಬಟಾಟೆ ಚಿಪ್ಸ?
ಅದ ಹಿಂಗ ಕಂಬ ಏರ್ಸಿದ್ನಲ್ಲ ಒಂದು.
ಬಿಸ್ಲೇರಿ ಅಂತ ಹೇಳಿದ್ರಲ್ಲ ಅವರು, ನೀರಿನ ಬಾಟ್ಲಿ ಅಂತ ಹೇಳಿದ್ರಲ್ಲ, ಅದು ಮಾತ್ರ ನಮ್ಮ ಮನೆಯಲ್ಲಿ ಸಿಗೋದು, ಬೇರೆ ಯಾವ್ದು ಅಂತ ಇಂಥದ್ದಿಲ್ಲ.
ಏ, ನೀರಿಗೆ ಹೋಗಿರೋರು. ಯಾಕೆ ಸುಳ್ಳು ಹೇಳ್ತೀರಿ ನೀವು? ಮನೆ ಕದ್ದು ಮಿಲ್ಟ್ರಿದಾಗ ಇಟ್ಟಿಲ್ಲ.
ಹಾ,
ಹಾಗಾದ್ರೆ ನಿಮ್ಮ ಮನೇಲಿ ಓನ್ಲಿ ವಾಟರ್?
ಅಷ್ಟೇ.
ಛೇ, ಸುಮ್ಮ ಬಂದಂಗ ಆತ್ ನೋಡಿ.
ನೋ ಕ್ವಾರ್ಟರ್.
ತಾಂಡದೈತಿ.
ಅದೆಲ್ಲ ಇವ್ರು ಹೊರಗಡೆ ಬರ್ತಾರಲ್ಲ, ಅದನ್ನ ಹೊರಗೆ ಇಟ್ಕೊಡ್ರಿ.
ಇವ್ರು ನೋಡು ತಾಂಡದೈತೆ ಅಂತ.
KKBS.
ಅಂದ್ರ ನೀವು ಅವಾಗ ಅವಾಗ ಹಾಜರಿ ಹಾಕಿರಿ. ಅವು ಕಳ್ಳ ಇಲ್ಲಿ ಕುಸ್ತಿ ಹೋಗದವ, ಅಲ್ಲಿ ಹೋಗಂಗಿಲ್ಲ ಅದ. ಅವು ಬೊವ್ವಾರಿ ಬಸಲಿಂಗಿ.
ನಾವು ಏನಂದ ಅವನಿಗೆ ಗೊತ್ತ.
ಅದು ಗೊತ್ತಿತ್ತು, ಕಡೆಗೆ ಚಾನ ಬರ್ತೈತೆ ಅಂತ ಹೇಳಿದ್ದಿಲ್ಲ.
ಹೆಂಡತಿ ಮ್ಯಾಗ ಹಿಂಗ ಪ್ರೀತಿ ಇರ್ಬೇಕು. ಬೇಕ ತಾಂಡ ಹೊಯ್ಕೊಂತ ಹೋಗ್ಲಿ, ಚಿಂತಿಲ್ಲ ನನಗೆ. ನೋಡ್ರಿ, ಹೆಂಡತಿಗೆ ತ್ರಾಸ ಆಗ್ಬಾರ್ದು ಅಂತೇಳಿ ಒಂದು ಮನಿ ಕೆಲ್ಸಕ್ಕೆ ಇಟ್ಕೊಂಡ್ರಿ ನೀವು. ಇಟ್ಕೋಬೇಕು, ಇಂಥವ್ರು ಇಟ್ಕೋಬೇಕು.
ಹಾ, ಹೌದೌದು, ಇವಳು ನಮ್ಮನೆ ಕೆಲಸದವಳು.
ಈ ನಿನ್ನ ಹೆತ್ತ ತಾಯಿ ಈ ಮನೆ ಕೆಲಸದವಳೇನಪ್ಪ?
ಅಂದ್ರೆ ಇವ್ರು ನಿಮ್ಮ ತಾಯಿಯವರ? ಥು, ನಿಮ್ಮ ಜನ್ಮಕ್ಕ ಬೆಂಕಿ ಹಚ್ಚಲಿ. ಕೇವಲ ಒಂದು ಹೆಂಡತಿಗೋಸ್ಕರ ನಿಮ್ಮ ತಾಯಿನೇ ಕೆಲಸನಾಗಿ ಮಾಡ್ಕೊಂಡ್ರಿ. ಸರ್, ದುಡ್ಡು ಕೊಟ್ರೆ ಇಂಥ ಹುಡುಗಿಯರು ಸಾವಿರ ತರ್ಬೋದು, ಆದ್ರೆ 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಿದ ತಾಯಿನ ಆ ಬ್ರಹ್ಮ ಬಂದ್ರು ಕೊಡಕ್ಕಾಗಲ್ಲ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿದ್ದು, ಓಸಿ ಕಿಸಿ ಕಾ ದೌಲತ್ ನಹಿ, ಪೊಲೀಸ್ ಕಿಸಿಗ ಜಿಗರಿ ದೋಸ್ತ್ ನಹಿ. ಓಸಿ ಕಿಸಿ ಕಾ ದೌಲತ್ ನಹಿ, ಪೊಲೀಸ್ ಕಿಸಿ ಕಾ ಜಿಗರಿ ದೋಸ್ತ್ ನಹಿ, ಐಸೆ ರಾಂಡ್ ಕಿಸಿ ಕಿ ಭಿ ಔರತ್ ನಹಿ.
ನನ್ನ ದೋಸ್ತನ ಡೈಲಾಗ್ ಹೊಡೆದು ಏನ ಇದೇ ನೋಡಿಲಿ, ಆದ್ರೂ ಒಂದು ಹೋಗಿತೀನಿ. ಅಮ್ಮ ತಾಯಿ, ಹೆಣ್ಣು ಅಂದ್ರೆ ಕೈ ಮುಗಿಯೋ ರೀತಿ ಇರ್ಬೇಕು ವಿನಃ ಕಾಲಾಗಿನ ಕೈಯಾಗ ತೊಳೋ ರೀತಿ ಇರಬಾರ್ದು. ಓ ಮಿಸ್ಟರ್, ಹೊರಗೆ ಸಿಗುನಿ ನಿನ್ ಯಾ ಯಾ.
ಒಂದ್ 10 ನಿಮಿಷ ಸುಮ್ಮನೆ ಇರಬಾರ್ದೇನಮ್ಮ ನೀನು?
ಅಂದ್ರೇನಪ್ಪ, ಈ ನಿನ್ನ ಹೆಂಡತಿ ನನಗಾಳು ಅಂತ ಕರೆದ್ರು ನಾ ಸುಮ್ಮನೆ ಇರ್ಬೇಕೇನಪ್ಪ?
ಹಾ, ಸುಮ್ನೆ ಇರ್ಬೇಡ. ಹೀಗಂತಲ್ಲ ಅಂತ ಊರೆಲ್ಲ ಡಂಗುರ ಸಾರ್ಕೊಂಬ. ನೋಡಿ, ಬಂದವ್ರ ಮುಂದೆ ಈ ರೀತಿ ಮರ್ಯಾದೆ ಕಳೆದ ಈ ನಿಮ್ಮ ತಾಯಿ ಮನೇಲಿ ಇರ್ಬೇಕು ಒಂದು, ಇಲ್ಲ ನಾನು ಇರ್ಬೇಕು ಒಂದು.
ಏನ್ ಮಾಡಿ? ಒಂದೆಡೆ ರಕ್ತ ಬೆಸೆದ ಹಣದ thayiya karalu, ಇನ್ನೊಂದೆಡೆ ಮಡದಿಯ ಮೈಮಾಟದ ಮೋಹದ ಉರುಳು. ಯಾವುದನ್ನು ರಕ್ಷಿಸಲಿ, ಯಾವುದನ್ನು ಶಿಕ್ಷಿಸಲಿ? ತುಂಬ ಗರ್ಭಿಣಿಯಾದ ನನ್ನ ಹೆಂಡತಿನ ಮನೆಯಿಂದ ಹೊರಗೆ ಹಾಕಿದರೆ ವಯಸ್ಸಾದ ನನ್ನ ತಾಯಿ. ಅಮ್ಮ, ಅಮ್ಮ ನೋಡಮ್ಮ, ನೀ ಕೇಳೋ ಹಣ ಕೊಡ್ತೇನೆ, ತಗೊಂಡು ಮನೆ ಬಿಟ್ಟು ಹೋಗ್ಬಿಡಮ್ಮ.
ದಯವಿಟ್ಟು ನನ್ನ ಮನೆಯಿಂದ ಹೊರಗೆ ಹಾಕ್ಬೇಡ. ನಿನ್ನನ್ನು ಬಿಟ್ಟಿರುವ ಶಕ್ತಿ ನನಗೆ.
ನೋಡು, ನನ್ನ ಕೈ ಕಾಲುಗಳಲ್ಲಿ ಶಕ್ತಿ ಇಲ್ಲ, ನನ್ನ ಕಣ್ಣುಗಳು ಮಂಜಾಗಿವೆ. ನಾನು ಎಲ್ಲಿಗೆ ಹೋಗ್ಲಿ, ಹೇಗೆ ಬದುಕ್ಲಿ? ನೋಡಮ್ಮ, ದಯವಿಟ್ಟು ನನ್ನ ಮನೆಯಿಂದ ಹೊರ ಹಾಕ್ಬೇಡ ಮಹೇಶ. ನಿನ್ನ ಕಾಲಿಗೆ
ಅಮ್ಮ,
ನನ್ನನ್ನು ಮನೆಯಿಂದ ಹೊರ ಹಾಕ್ಬೇಡ.
ಅಮ್ಮ, ನಿನ್ನ ಮಗನ ಮೇಲೆ ಎಷ್ಟೊಂದು ಹಂಬಲ ನಿನಗಿದೆ. ನನಗೂ ಕೂಡ ನನ್ನ ಮಗುನ ನೋಡಬೇಕೆನ್ನೋ ಆಸೆ ಇದೆ. ಇದರ ಮೇಲೆ ನಿನ್ನ ಶ್ರಮ.
ಸರ್ಸು, ಇನ್ಮೇಲೆ ಈ ಮನೆಯಲ್ಲಿ ನಿನಗೇನು ಅನ್ನೋದಿಲ್ಲಮ್ಮ. ನೀ ಕೂದ್ರಂದ್ರೆ ಕುಂದಿರ್ತೀನಿ, ಹೇಳಂದ್ರೆ ಹೇಳ್ತೀನಿ. ನೋಡು, ನೀನ್ ಅರ್ಧ ಹೊಟ್ಟೆ ಕೊಟ್ಟರು ಹೊರ ಬಾಗಿಲಲ್ಲಿ ಕುಳಿತು ಊಟ ಮಾಡ್ತೀನಿ. ದಯವಿಟ್ಟು ನನ್ನನ್ನು ಈ ಮನೆಯಿಂದ ಹೊರ ಹಾಕ್ಬೇಡಮ್ಮ, ನನ್ನ ಈ ಮನೆಯಿಂದ ಹೊರ ಹಾಕ್ಬೇಡ. ನೋಡು, ನನ್ನ ಕೈಕಾಲುಗಳಲ್ಲಿ ಶಕ್ತಿ ಇಲ್ಲ, ನಾ ಎಲ್ಲಿ ಹೋಗ್ಲಿ, ಹೇಗೆ ಬದುಕ್ಲಿ? ನೋಡು, ನಿಮ್ಮನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲಮ್ಮ. ನನ್ನನ್ನು ಮಾತ್ರ ಮನೆಯಿಂದ ಹೊರ ಹಾಕ್ಬೇಡಿ. ನನಗೂ ಮೊಮ್ಮಗ ನೋಡ್ಬೇಕು, ಎತ್ತಿ ಆಡಿಸ್ಬೇಕೆನ್ನೋ ಆಸೆ ಅಮ್ಮ. ಸಾಯೋದ್ರೊಳಗಾಗಿ ನನ್ನ ಮೊಮ್ಮಗ ನಾನ್ ನೋಡ್ಬೇಕಮ್ಮ, ನನ್ನ ಮೊಮ್ಮಗ ನಾನ್ ನೋಡ್ಬೇಕು. ನೋಡು, ನಿನ್ನ ಕಾಲಿಗೆ ಬೀಳ್ತೀನಿ, ನೀ ಹೇಳೋ ಹಾಗೆಲ್ಲ ಕೇಳ್ತೀನಿ. ನನ್ನನ್ನು ಮಾತ್ರ ಮನೆಯಿಂದ ಹೊರ ಹಾಕ್ಬೇಡಮ್ಮ. ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಮನೆಯಿಂದ.
ಏನೇ ಬಂದವರಿಗೆ ಮರ್ಯಾದೆ ಕಳೆದು ಈಗ ಹತ್ತು ಕರೆದು ಸೋಗು ಮಾಡ್ತಾ ಇದೀಯ, ಸೋಗು.
4 ದಿವಸಗಳಿಂದ ಒಂದು ತುತ್ತು ಅನ್ನನ ಕೊಟ್ಟಿಲ್ಲ. ನೋಡು, ಒಂದೇ ಒಂದು ತುತ್ತು, ಒಂದೇ ಒಂದು ತುತ್ತು ಅನ್ನ ಕೊಡಮ್ಮ. ನಾನು ತಿಂದು
ಪಾಪ ಬಹಳ ಹಸಿವಾಗಿದೆಯಲ್ಲ, ಊಟ ಬೇಕಾ? ತರ್ತೀನಿ, ಕುತ್ಕೋ ಕುತ್ಕೋ.
ಇನ್ನೊಂದು ಸಾರಿ ನೀನೇನಾದ್ರೂ ನಿನ್ನ ಮಗನ ಮುಖ ನೋಡ್ಬೇಕು ಅಂತ ಈ ಮನೆ ಕಾಲಿಟ್ಟಿದ್ದೆ ಆದ್ರೆ ನಿನಗೆ ನಿನ್ನ ಮಕ್ಕಳ ಆಣೆ ಆಗಿದೆ. ಈ ಮನೆ ಅಲ್ಲ, ಈ ಊರನ್ನು ಬಿಟ್ಟು ಎಲ್ಲಾದ್ರೂ ಹಾಳಾಗಿ ದೂರ ತೊಲಗು. ನಿನ್ನ ಸಲುವಾಗಿ ನನಗೊಂದು ಸಾಕು.
ಈ ರೀತಿ ಶಿಕ್ಷೆ ಕೊಡೋದು ಗಿಂತ ನಾವು ನಿಂತೆ ಭೂಮಿಯ ಬಿರಿದು ನಮ್ಮನ್ನು ಭೂತಾಯಿ ಒಡಲಲ್ಲಿ ಸೇರಿಸಬಾರ್ದು. ಸ್ವಾಮಿ, ನನಗೆ ಈ ಭೂಮಿಯಲ್ಲಿ ಬಿಟ್ಟು ಹೋಗ್ರಿ. ನನ್ನನ್ನು ನಿಮ್ಮ ಜೊತೆ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಮುತ್ತಿನಂತ ಮೂರು ಮಕ್ಕಳನ್ನ ಎತ್ತರು, ಒಂದು ಮಕ್ಕಳನ್ನ ನಾನು ಸುಖ ಕಾಣಲಿಲ್ಲ, ಒಂದು ಮಕ್ಕಳನ್ನ ನಾನು ಸುಖ ಕಾಣಲಿಲ್ಲ. ಇಲ್ಲ, ಮುಂದಿನ ಜನ್ಮ ಅಂತ ಒಂದಿದ್ರೆ ನನ್ನ ಗಂಡು ಮಕ್ಕಳೇ ಹುಟ್ಟಬಾರ್ದು. ನಾನು ಬಂಜಾಗ ಹುಟ್ಟೋದೇ ಎಷ್ಟು ಮೇಲು, ನಾನು ಬಂಜಾಗ ಹುಟ್ಟೋದೇ ಎಷ್ಟು ಮೇಲು, ಎಷ್ಟು ಮೇಲು. ನನ್ನ ಮಕ್ಕಳೇ ಆಗ್ಬಾರ್ದು, ನನ್ನ ಮಕ್ಕಳೇ ಆಗ್ಬಾರ್ದು. ಅಣ್ಣ, ಅಪ್ಪ, 4-5 ದಿವಸಗಳಿಂದ ಊಟನೇ ಮಾಡಿಲ್ಲ. ಭಿಕ್ಷೆ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಹಸಿವಿನ ತಾಪ ತಾಳದೆ ನನ್ನ ಮನವು ಬೇಡಿದೆ ಭಿಕ್ಷೆಯನ್ನ. ಹಸಿವಿನ ತಾಪ ತಾಳದೆ ನನ್ನ ಮನವು ಬೇಡಿದೆ ಭಿಕ್ಷೆಯನ್ನ. ನೀಡಿರಿ, ಉಳಿಸಿರಿ, ನೀಡಿರಿ, ಉಳಿಸಿರಿ, ದಾನ ಮಾಡಿರಿ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಹಸಿವಿನ ತಾಪ ತಾಳದೆ ನನ್ನ ಮನವು ಬೇಡಿದೆ ಭಿಕ್ಷೆಯನ್ನ. ಹಸಿವಿನ ತಾಪ ತಾಳದೆ ನನ್ನ ಮನವು ಬೇಡಿದೆ ಭಿಕ್ಷೆಯನ್ನ. ನೀಡಿರಿ ಭಿಕ್ಷೆಯ, ನೀಡಿರಿ ಭಿಕ್ಷೆಯ, ದಾನ ಮಾಡಿರಿ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ದಾನ ಮಾಡಿರಿ, ದಾನ ಮಾಡಿರಿ.
ಮಾಂತೇಶ, ಎಲ್ಲಿದ್ದೀಯಪ್ಪ? ಏನಿಲ್ಲ ತಾಯಿಯ ಕೂಗು ನಿನಗೆ ಕೇಳಿಸಲಾರ್ದೇನೋ ಕಂದ? ಮಾಂತೇಶ,
ಮಾಂತೇಶ, ಎಲ್ಲಿದ್ಯಪ್ಪ? ಮಗು ಮಾಂತೇಶ, ನಿನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆಯಪ್ಪ. ಮಾಂತೇಶ, ಎಲ್ಲಿದ್ಯಪ್ಪ? ಮಾಂತೇಶ!
ಯಾಕೋ ಏನಾಯ್ತು?
ಮಿತ್ರ, ನಿನ್ನ ಯುದ್ಧದಲ್ಲಿ ಗಾಯವಾದದ್ರಿಂದ ನಾನು ಈ ಮಿಲಿಟರಿ ಆಸ್ಪತ್ರೆಯಲ್ಲಿದ್ದೆ.
ಏ, ಏನಾಯ್ತು? ಕೆಟ್ಟ ಕನಸು ಏನಾದ್ರು ಕಂಡ್ಯಾ?
ಹೌದು ಮಿತ್ರ, ಕನಸಿನಲ್ಲಿ ನನ್ನ ತಾಯಿ ಭಿಕ್ಷೆ ಬೇಡುತ್ತಾ ಮಹಾಂತೇಶ ಮಹಾಂತೇಶ ಅಂತ ಬೀದಿ ಬೀದಿ ತಿರುಗ್ತಾ ಇದ್ಳು ಮಿತ್ರ, ಬೀದಿ ಬೀದಿ ತಿರುಗ್ತಾ ಇದ್ಳು.
ಏ, ಸ್ವಪ್ನ ಒಂದು ನಿರಾಧಾರ ಕಣೋ.
ಸ್ವಪ್ನ ನಿರಾಧಾರವಲ್ಲ ಮಿತ್ರ, ಸ್ವಪ್ನ ನಿರಾಧಾರವಲ್ಲ. ಕರುಳು ಕಾಣದನ್ನ ಕರುಳಿಗೆ ಕಂಡದ್ದೇ ಕರುಳಿಗೆ ಗೋಚರವಾಗುವುದು. ಅಲ್ಲಿ ನನ್ನ ತಾಯಿಗೆ ಏನಾದ್ರೂ ಆಗಿರಲೇಬೇಕು ಗೆಳೆಯ. ಅಂತೆ ನನಗೆ ಇಂಥ ದುಸ್ವಪ್ನ ಬೀಳಲು ಸಾಧ್ಯ ಗೆಳೆಯ. ನನ್ನ ತಂಗಿಯ ಸಾವಿನ ದುಃಖದಿಂದ ನನ್ನ ತಾಯಿ ಬಹುದಿನ ಬದುಕಲಾರಳು ಮಿತ್ರ, ನನ್ನ ತಾಯಿ ಬಹುದಿನ ಬದುಕಲಾರಳು.
ಆ ರೀತಿ ಏನಾಗಿರಲ್ಲ, ಕೆಟ್ಟ ಯೋಚನೆ ಮಾಡಬೇಡ.
ಮಿತ್ರ, ಈ ವೃತ್ತಿಯಿಂದ ನಮಗೆ ಎಂದ ಮುಕ್ತಿ ಸಿಗುವುದು? ನಾನು ಎಂದ ಭಾರತ ಮಾತೆಗೆ ತೆರಳುವೇನು? ಎಂದ ನನ್ನ ತಾಯಿಯ ಮುಖ ದರ್ಶನವಾಗೋದು ಅಂತ ಚಿಂತೆ ಕಾಡ್ತಾ ಇದೆ ಗೆಳೆಯ ನನಗೆ.
ಹೇಗೋ ಒಂದು ಲೆಟರ್ ಬರ್ದಿದೀವಲ್ಲ, ನೋಡೋಣ. ರಜೆ ಒಂದು ಸಂತೋಷದ ಸುದ್ದಿ, ನಮ್ಮಿಬ್ಬರಿಗೂ ರಜೆ ಸಿಕ್ಕಿದೆ.
ಏನು? ಹೌದಾ? ತುಂಬಾ ಸಂತೋಷ. ನಡಿ, ಆದಷ್ಟು ಬೇಗ ಬ್ಯಾಗ್ಗಳನ್ನ ಶಿಫ್ಟ್ ಮಾಡಿಕೊಂಡು ಊರಿಗೆ ಹೊರಟು.
ಸರಿ ಬಾ.